ಸುಪರ ಮಾರುಕಟ್ಟೆ ಸಿಟಿ ಬಸ್ ನಿಲ್ದಾಣದ ಹತ್ತಿರ ಇರುವ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಗಣರಾಜ್ಯೋತ್ಸವದ ರಾಷ್ಟ್ರಧ್ವಜಾರೋಹಣವನ್ನು ಹಿರಿಯ ಪತ್ರಕರ್ತ ಭವಾನಿ ಸಿಂಗ್ ಠಾಕೂರ ಅವರು ಧ್ವಜಾರೋಹಣ ಮಾಡಿದರು. ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಜಗನ್ನಾಥ ಎಸ್ ಸೂರ್ಯವಂಶಿ ಅವರು ಮೊದಲಿಗೆ ಮಹಾತ್ಮ ಗಾಂಧೀಜಿಯವರ ಮತ್ತು ಭಾರತ ರತ್ನ ಸಂವಿಧಾನ ಶಿಲ್ಪ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ನೀಡಿದರು.
राष्ट्रीय सलामी देगा, सलामी आम दे। जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय भारत भाग्य विधाता। जय हे, जय हे, जय हे, जय हे। बोलो भारत माता की जय। बोलो भारत माता की जय। महात्मा गांधी जी की जय। संविधान शिल्पी डॉक्टर बाबा साहेब अंबेडकर की जय।
76ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಇಂದು ನಾವು ಕಲಬುರಗಿ ಬೀದಿ ವ್ಯಾಪಾರಿಗಳ ಸಂಘದ ಸಹಕಾರಿ ಸಂಘದ ಕಚೇರಿಯಲ್ಲಿ 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಮಾಡಿ ಎಲ್ಲ ಬ್ಯಾಂಕಿನ ಸಿಬ್ಬಂದಿಗಳಿಗೂ ಹಾಗೂ ನಿರ್ದೇಶಕರಿಗೂ ಹಾರ್ದಿಕ ಶುಭಾಶಯ ಕೋರುತ್ತೇನೆ. ನಮ್ಮ ಭಾರತ ದೇಶದಲ್ಲಿ ಎರಡು ಹಬ್ಬಗಳು, ಒಂದು ಸ್ವಾತಂತ್ರ್ಯೋತ್ಸವ 15ನೇ ಆಗಸ್ಟು, ಆಮೇಲೆ ಇನ್ನೊಂದು 26ನೇ ಜನವರಿ. ಒಂದು 15ನೇ ಆಗಸ್ಟ್ ನಮಗೆ ಸ್ವತಂತ್ರ ಸಿಕ್ಕರೂ ಸಹ ನಮ್ಮ ಸಂವಿಧಾನ ಇರಲಿಲ್ಲ ಅವಾಗ. ಸೊ ನಾವು ಬ್ರಿಟಿಷರು 200 ವರ್ಷ ಆಳಿದ್ದಂಥ ಬ್ರಿಟಿಷರದ ಕಾಲದ ಕಾನೂನೇ ಇರ್ತಿತ್ತು. ನಂತರ ಕಾನ್ಸ್ಟಿಟ್ಯೂಷನ್ ಒಂದು ಬಾಡಿ ರೆಡಿ ತಯಾರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ಸೊ ಒಂದು ಸಂವಿಧಾನ ರಚನೆ ಆಯಿತು. ಇಡೀ ಅದು ಇಂಥ ಸಂವಿಧಾನ ಅಂದ್ರೆ ಇಡೀ ಪ್ರಪಂಚದಲ್ಲೇ ದೊಡ್ಡದಾದ, ಅತೀ ದೊಡ್ಡದಾದಂಥ ಸಂವಿಧಾನ ನಮ್ಮ ಭಾರತದ ಸಂವಿಧಾನ. ಸೊ ಅದು 26ನೇ ಜನವರಿ 1950 26ನೇ ಜನವರಿಯಿಂದ ಪ್ರಾರಂಭ ಆಯಿತು. ಅವತ್ತಿನದು ನಮ್ಮ ಜಾರಿ ಆಯಿತು. ಅವತ್ತಿನದು ನಾವೆಲ್ಲ ಪ್ರಜಾಪ್ರಭುತ್ವ ಇಂಡಿಪೆಂಡೆಂಟ್ ನಾವು ಆಗಿ ನಮ್ಮ ಸ್ವತಂತ್ರ ಆಗಿ ನಮ್ಮ ಸಂವಿಧಾನದ ಬದ್ಧವಾಗಿ ಕಾನೂನು ಬದ್ಧವಾಗಿ ನಾವೆಲ್ಲ ನಡ್ಕೋತಾ ಇದ್ದೀವಿ. ಅದಕ್ಕೋಸ್ಕರ ನಾವು 26ನೇ 26 ಜನವರಿಯನ್ನು ನಾವು ನಮ್ಮ ರಾಷ್ಟ್ರೀಯ ಹಬ್ಬವಾಗಿ ನಾವು ಆಚರಿಸ್ತೇವೆ. ಅಂದಿನಿಂದ ಸಂವಿಧಾನದ ಬಗ್ಗೆ ತಮ್ಮ ಹಕ್ಕುಗಳು ಜನರಿಗೆ ಸಂವಿಧಾನದ ಎಲ್ಲ ಜನರಿಗೆ ತಮ್ಮ ತಮ್ಮದೇ ಆದಂಥ ಹಕ್ಕು, ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದೇ ಅನ್ನುವ ಯಾವುದಾದ್ರೂ ಒಂದು ದೇಶ ಅದ ಅಂದರೆ ಅದು ನಮ್ಮ ಭಾರತ ದೇಶ, ನಮ್ಮ ಸಂವಿಧಾನ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಎಲ್ಲರಿಗೂ ಇನ್ನೊಮ್ಮೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹೇಳುತ್ತಾನೆ.
ಪ್ರತಿ ವರ್ಷದಂಥ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಕಾರ್ಯಾಲಯದಲ್ಲಿ 76ನೇ ಧ್ವಜಾರೋಹಣವನ್ನು ನಮ್ಮ ಆತ್ಮೀಯ ಸೋದರರಾದಂಥ SSTV ಚಾನೆಲ್ದ ಸುದ್ದಿ ಸಮಯದ ಮಾಲೀಕರಾದ ಭವಾನಿ ಸಿಂಗ್ ಠಾಕೂರು ಮತ್ತು ಹಾಗೆ ಅವರು ರಾಜ್ಯ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಆದಂಥ ಅವರಿಂದ, ಅವರ ಕೈಲಿಂದ ಇವತ್ತು ಆಗಮಿಸಿದಕ್ಕೆ ಮತ್ತು ಅವರು ಧ್ವಜಾರೋಹಣ ಮಾಡಿದಕ್ಕೆ ಮತ್ತು ಇಲ್ಲಿ ಬಂದಂಥ ಅಧಿಕಾರಿಗಳಾದಂಥ ಆರೋಪ ವೀರಣ್ಣ ಪಟ್ಟೇದಾರವರು ಮತ್ತು ಹಾಗೂ ಮತ್ತು ನಮ್ಮ ಸತೀಶ್ ಗೋಖಲೆ ಸಾಹೇಬ್, ಬ್ಯಾಂಕ್ ಆಫ್ ಇಂಡಿಯಾ ಮ್ಯಾನೇಜರ್ ಅವರು ಮತ್ತು ಗೌಡರು ಮತ್ತು ಇಲ್ಲಿ ನೆರೆದಂಥ ಹೋರಾಟಗಾರರಾದಂಥ ಮಂಜುನಾಥ್ ನಾಲೋರ್ಕರ, ದತ್ತು ಬಾಸ್ಗಿಯವರು ಮತ್ತು ಸುಮಾ ಅಂತ ಅಧ್ಯಕ್ಷರು ಅವರು, ಎಲ್ಲಿನ ಎಲ್ಲ ನಮ್ಮ ಸಿಬ್ಬಂದಿಯೇ, ಸಂಘದ ಕಾರ್ಯದರ್ಶಿಯವರು ಮತ್ತು ಪದಾಧಿಕಾರಿಗಳಿಗೂ ಭಾರತ ರತ್ನದ ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಅವರು ರಚಿಸಿದ 76ನೇದು ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಿದ್ದೆವು. ಅದು ಮಹಾನ್ ನಾಯಕರದ ಒಂದು ಮಾರ್ಗದರ್ಶನ ಪ್ರಕಾರ ನಾವೆಲ್ಲ ಬದ್ಧರಾಗಿ ಹೋಗಬೇಕು. ಮತ್ತು ಸರ್ಕಾರದ ಅಧಿಕಾರಿಗಳಾದಂಥ ಸೇವೆ ಸಲ್ಲಿಸಿದಂಥ ನಮ್ಮ ವೀರಣ್ಣ ಪಟ್ಟೇದಾರ್ ಅವರು ಒಳ್ಳೆಯ ಸೇವೆ ಮಾಡಿ ನಿವೃತ್ತ ಆದಂಥ ಸತೀಶ್ ಗೋಖಲೆ ಅವರು, ಇಲ್ಲಿ ಬಂದಂಥ ಎಲ್ಲರಿಗೆ ಇನ್ನೊಮ್ಮೆ ನಾನು ಹಾರ್ದಿಕ ಶುಭಾಶಯಗಳನ್ನು ಬಯಸುತ್ತೇನೆ ಗಣರಾಜ್ಯ ಉತ್ಸವದ ಅಂಗವಾಗಿ. ಧನ್ಯವಾದಗಳು.
76ನೆಯ ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸೋದೊಂದಿಗೆ ಇವತ್ತು ಕಲಬುರಗಿ ನಗರದ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಭಾಳ ವಿಶೇಷವಾಗಿ ಇವತ್ತು ರಾಷ್ಟ್ರೀಯ ಹಬ್ಬಗಳಲ್ಲಿ ಎರಡು ಹಬ್ಬಗಳಾದಂಥ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡುವ ಮೂಲಕವಾಗಿ ಇವತ್ತು ಅಧ್ಯಕ್ಷರಾದಂಥ ಜಗನ್ನಾಥ್ ಸೂರ್ಯವಂಶಿಯವರು ಪ್ರತಿ ವರ್ಷ ಒಬ್ಬೊಬ್ಬ ಮಹಾನ್ ವ್ಯಕ್ತಿಗಳನ್ನು ಅಮೃತ ಹಸ್ತದಿಂದ ಇವತ್ತು ಪವಿತ್ರವಾದಂಥ ರಾಷ್ಟ್ರಧ್ವಜವನ್ನು ನೆರವೇರಿಸುವ ಮೂಲಕವಾಗಿ ಮಹಾತ್ಮ ಗಾಂಧೀಜಿಯವರ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಗೌರವ ನೀಡುವ ಮೂಲಕವಾಗಿ ಭಾಳ ಅರ್ಥಪೂರ್ಣವಾಗಿ ಎಲ್ಲರನ್ನ, ಸ್ನೇಹಿತರನ್ನ ಮತ್ತು ಹಿರಿಯರನ್ನ, ಕಿರಿಯರನ್ನ, ಮಹಿಳೆಯರನ್ನ ಎಲ್ಲರನ್ನ ಒಗ್ಗೂಡಿಸಿ ಒಂದು ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಈ ಒಂದು ರಾಷ್ಟ್ರಧ್ವಜದ ಮಹತ್ವವನ್ನು ಮತ್ತು ರಾಷ್ಟ್ರದ ಭಾವೈಕ್ಯತೆಯನ್ನು, ಇವತ್ತು ರಾಷ್ಟ್ರದ ಧ್ವಜವನ್ನು ಭಾಳ ವಿಶೇಷವಾಗಿ ಗೌರವವನ್ನು ಕೊಡೋದು ನಮ್ಮೆಲ್ಲರಿಗೂ ಕೂಡ ಆದ್ಯ ಕರ್ತವ್ಯ. ಹಾಗಾಗಿ ರಾಷ್ಟ್ರಧ್ವಜಕ್ಕಿಂತ ಯಾವುದೇ ವ್ಯಕ್ತಿಯೂ ಕೂಡ ದೊಡ್ಡವರಲ್ಲ ಅನ್ನುವಂಥ ಸಂವಿಧಾನದಲ್ಲೇ ಹೇಳ್ತದೆ. ಹಾಗಾಗಿ ಇವತ್ತು ರಾಷ್ಟ್ರಧ್ವಜವನ್ನು ಮತ್ತು ರಾಷ್ಟ್ರಗೀತೆಯನ್ನು ನಾವೆಲ್ಲರೂ ಕೂಡ ಗೌರವಿಸಬೇಕನ್ನುವಂಥ ಮೂಲಕವಾಗಿ ಇವತ್ತು ರಾಷ್ಟ್ರಕ್ಕೆ ವಂದನೆ ಸಲ್ಲಿಸಿದ್ದೇವೆ. ಈ ಸ್ವಾತಂತ್ರ್ಯಕ್ಕಾಗಿ ಮತ್ತು ಗಣರಾಜ್ಯೋತ್ಸವಕ್ಕಾಗಿ ಗಡಿ ಭಾಗದಲ್ಲಿ ಹಗಲು ರಾತ್ರಿ ಎನ್ನದೇ ಇವತ್ತು ನಮಗೆಲ್ಲರಿಗೂ ಕೂಡ ರಕ್ಷಣೆ ಕೊಡ್ತಾರಂಥ ಸೈನಿಕರಿಗೂ ಕೂಡ ಈ ಸಂದರ್ಭದಲ್ಲಿ ನೆನೆಸೋದೊಂದಿಗೆ ಇವತ್ತು ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣ ಆಗಿದೆ. ಮತ್ತೊಮ್ಮೆ ನಾಡಿನ ಜನತೆಗೆ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ಗಣರಾಜ್ಯೋತ್ಸವ, 76ನೇ ಗಣರಾಜ್ಯೋತ್ಸವ ಶುಭಾಶಯಗಳು. ಇವತ್ತೇನಪ್ಪ ಬೀದಿ ವ್ಯಾಪಾರಿಗಳು ಜಗನ್ನಾಥ ಸೂರ್ಯವಂಶಿ ನೇತೃತ್ವದಲ್ಲಿ ಇವತ್ತೇನಪ್ಪ ಅಂದ್ರೆ ಇಲ್ಲಿ ಬೀದಿ ವ್ಯಾಪಾರಿಗಳೆಂದರು ಒಂದು ಧ್ವಜಾರೋಹಣವನ್ನು ಹಮ್ಮಿಕೊಂಡಿದ್ದೀವಿ. ಅದು ಜೊತೆಯಲ್ಲಿ ಎಲ್ಲ ಸಮ್ಮುಖದಲ್ಲಿ ಇವತ್ತು ಭವಾನಿ ಸಿಂಗ್ ಠಾಕೂರ ಸರ್ ಅವರು ಇರಬಹುದು, ಜಗನ್ನಾಥ್ ಸೂರ್ಯವಂಶಿ ಅವರು ಮತ್ತೆಲ್ಲರ ನೇತೃತ್ವದಲ್ಲಿ ಏನೋ ಸಂಘಟನೆದವರು, ಅದು ಜೊತೆಯಾಗಿ ಗಣರಾಜ್ಯೋತ್ಸವದಾಗಿ 76ನೇ ಗಣರಾಜ್ಯೋತ್ಸವ ಆಗಿ ಆರ್ಥಿಕ ಶುಭಾಶಯಗಳು ಅಂತ ಇರುತ್ತೆ.
ಈ ಸಂದರ್ಭದಲ್ಲಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಜಗನ್ನಾಥ ಎಸ್ ಸೂರ್ಯವಂಶಿ, ಈರಣ್ಣ ಆರ್ಎಫ್ಒ ನಿವೃತ್ತಿ ಅಧಿಕಾರಿ ನ್ಯಾಯವಾದಿ ಚಂದ್ರಕಾಂತ ಪಾಟೀಲ, ಭರತ್ ಎಸ್ ನಾಗೇಂದ್ರ ಸೂರ್ಯವಂಶಿ, ಲಕ್ಷ್ಮೀ ಬಿ ಸುಮನ, ರಾಘವೇಂದ್ರ, ವೆಂಕಟೇಶ್ ಕಾಂಬಳರ, ಬಾಬು ಪರೇಟ್, ಕನ್ನಡ ಪರ ಹೋರಾಟಗಾರ ಮಂಜುನಾಥ ನಾಲವಾರಕರ, ದತ್ತು ಬಾಸಗಿ, ಚಂದ್ರ ಚಿಂತೆ, ಸುಮಾ ಕವಲಗ, ಚಂದ್ರಕಾಂತ, ಸೈಯದ ಯುನಿಸ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.